ಮಾಧ್ಯಮದ ಸ್ನೇಹಿತರಿಗೆಲ್ಲ ಸ್ವಾಗತ. ನಿನ್ನೆ ನಮ್ಮ ಹುಬ್ಬಳ್ಳಿಯ ಶಾಸಕರು ಮತ್ತು ನಮ್ಮ BJP ಪಕ್ಷದ ಶಾಸಕಾಂಗ ಪಕ್ಷದ ಉಪನಾಯಕರು ಆದಂಥ ಅರವಿಂದ್ ಬೆಲ್ಲದರವರು ದೇವರಾಜ್ ಅರಸರ ಬಗ್ಗೆ ಮಾತಾಡಿದ್ದಾರೆ. ದೇವರಾಜ್ ಅರಸರು ಲಿಂಗಾಯತರಿಗೆ ಬಹಳ ಅನ್ಯಾಯ ಮಾಡಿದ್ರು, ಮೋಸ ಮಾಡಿದ್ರು, ಹಾಗೆ ಹೀಗೆ ಅಂತೇಳಿ ಮಾತಾಡಿದ್ದಾರೆ. ಪಾಪ ದೇಶ ವಿದೇಶಗಳಲ್ಲಿ ಓದ್ತಾ ಇದ್ದಂಥ ಬೆಲ್ಲದವರಿಗೆ ಮೈಸೂರು ಮಹಾಸಂಸ್ಥಾನದ ಅರಸರ ಪ್ರಗತಿಯ ನೀತಿಗಳು, ದೇವರಾಜ ಅರಸರು ತಮ್ಮ ಅಧಿಕಾರಾವಧಿಯಲ್ಲಿ ತಂದಂಥ ಸಾಮಾಜಿಕ ನ್ಯಾಯದ ಪರಿಕಲ್ಪನೆಗಳು ಇವ್ಯಾವು ಕೂಡ ಗೊತ್ತಿಲ್ಲ ಅವ್ರಿಗೆ. ಪಾಪ ಅವ್ರು ಓದ್ಕೊಂಡು ಇಲ್ಲ ಅಂತ ಕಾಣುತ್ತೆ, ಅವರು. ಹಾಗಾಗಿ ಮೀಸಲಾತಿ ಸಾಮಾಜಿಕ ನ್ಯಾಯಕ್ಕೆ ಹೆಸರೇ ಕರ್ನಾಟಕ. ನಾನು ಅವ್ರಿಗೂ ಕೂಡ ಸಜೆಸ್ಟ್ ಮಾಡ್ತೀನಿ, ನೋಡಿ ಬೆಲ್ಲದವರೇ, ದಯವಿಟ್ಟು ಕರ್ನಾಟಕ ಸರ್ಕಾರದ ಇತಿಹಾಸವನ್ನು ನೀವು ಓದಬೇಕು. ಮೈಸೂರು ಮಹಾಸಂಸ್ಥಾನದ ದೊರೆಗಳೇನು ಮಾಡ್ತಾರೆ, ಸ್ವಾತಂತ್ರ್ಯಾನಂತರದಲ್ಲಿ ಬಂದಂಥ ಜನಪ್ರತಿನಿಧಿಗಳೇನು ಮಾಡಿದ್ರು ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೋಬೇಕು. ನೀವು ಬಿಸ್ನೆಸ್ ಮ್ಯಾನ್. ನೀವು ಹುಬ್ಳಿಯಿಂದ ಧಾರವಾಡ ತನಕ ಎಡಬಲೆಲ್ಲ ನಿಮ್ಮದೇ ಆಸ್ತಿ, ಏನೇನೋ ಕಂಪ್ನಿಗಳು ಎಲ್ಲ ಇದ್ದಾವೆ ನಿಮಗೆ, ಇರಲಿ ಒಳ್ಳೆಯದೇ. ಬಟ್ ನಿಮಗೆ ಬಡವ್ರ ಕಷ್ಟ ಗೊತ್ತಿಲ್ಲ, ಬಡವ್ರ ನೋವು ನಿಮಗೆ ಗೊತ್ತಿಲ್ಲ. ಅರಸರು ಹಾವನೂರು ವರದಿಯ ಮೂಲಕ ನಮ್ಗೆ ಅನ್ಯಾಯ ಮಾಡಿದ್ರು, ನಮಗೆ ಮೀಸಲಾತಿ ಕೊಡಲಿಲ್ಲ ವೀರಶೈವರಿಗೆ ಅಂತ ಹೇಳಿ ಭಾಳಷ್ಟು ರೀತಿಯಲ್ಲಿ ತಾವು ಬಪ್ಪ ಅಳಿಮಯ್ಯ ಬಾ ಬಾ ನಿಂದೊಂದು ಸಿಗಿಸ್ಪ ಅಂತ ಮೀಸಲಾತಿ ಇವೆಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ನೀಡಿದಂಥ ಸಂವಿಧಾನದ ಆಶಯಗಳು. ಸಂವಿಧಾನ ಜಾರಿಗೆ ಬರೋಕ್ಕೆ ಮುಂಚೆನೇ ರಾಜಪ್ರಭುತ್ವದಲ್ಲೇ ಮೀಸಲಾತಿಯನ್ನು ಮೈಸೂರು ಅರಸರು ಕೊಟ್ಟಂಥವ್ರು.
ಇವೆಲ್ಲ ಇತಿಹಾಸ. ಹಾಗಾಗಿ ಬೆಲ್ಲದರವರು ಕರ್ನಾಟಕದ ಇತಿಹಾಸವನ್ನು ಓದಬೇಕು, ಅರ್ಥ ಮಾಡ್ಕೋಬೇಕು. ತಾವು BJPಯ ಡೆಪ್ಯೂಟಿ ಲೀಡರ್ ಇದ್ದೀರಿ, ನೀವಿನ್ನೂ ಭಾಳಷ್ಟು ತಿಳ್ಕೊಳ್ಳೋದಿದೆ. ತಿಳ್ಕೊಳ್ಳದೆ ಏನು ಮಾತಾಡಬಾರ್ದು. ಯಾಕೆ ಇವೆಲ್ಲ ಇರೋದೇ ಬಡವರ ಪರವಾಗಿರ್ತಕ್ಕಂಥವು, ಬಡವರ ಪರವಾಗಿರ್ತಕ್ಕಂಥವು. ಮತ್ತು 3B ಹಾವನೂರು ಕಮಿಷನ್ ರಿಪೋರ್ಟ್ ನಂತರದಲ್ಲಿ ಏನೆಲ್ಲ ರಿಫಾರ್ಮ್ಸ್ ಆಯಿತು, ಇವತ್ತಿಗೂ ಕೂಡ 3Bನಲ್ಲಿ ಲಿಂಗಾಯತರಿಗೆ, ವೀರಶೈವರಿಗೆ ಮೀಸಲಾತಿ ಇದೆ, ಮೀಸಲಾತಿ ಇದೆ ಇವತ್ತು. ಯಾಕೆಂದರೆ ಎಲ್ಲದರಲ್ಲೂ ಇದೆ. ಈಗ ಲ್ಯಾಂಡ್ ರಿಫಾರ್ಮ್ಸಲ್ಲೂ ಇದೆ, ಅವರಿಗೆ ಭೂಮಿ ಹೋಗಿದೆ. ಬಡವರಿದ್ದಾರೆ ಸ್ವಾಮಿ, ಲಿಂಗಾಯತರಲ್ಲಿ ಬಡವರಿದ್ದಾರೆ, ಅವರಿಗೆಲ್ಲ ಭೂಮಿ ಹೋಗಿದೆ ಲ್ಯಾಂಡ್ ರಿಫಾರ್ಮ್ಸಲ್ಲಿ. ಓಲ್ಡ್ ಏಜ್ ಪೆನ್ಷನಲ್ಲಿ ಇವತ್ತು ಕೂಡ ತಗೋತಾ ಇದ್ದೀವಿ ನಾವು ವೀರಶೈವರು. ಸಾಲ ವಿಮೋಚನೆ ಆಗಿದೆ, ಪದ್ಧತಿ ನಿವಾರಣೆ ಆಗಲಿ ಅಥವಾ ಗಂಗಾ ಕಲ್ಯಾಣ ಆಗಲಿ, ಇವೆಲ್ಲ ಉದ್ಯೋಗದಲ್ಲಿ ಕೂಡ ಮೀಸಲಾತಿ ಇದೆ 3Bನಲ್ಲಿ. ಇವೆಲ್ಲ ಅರ್ಥ ಮಾಡ್ಕೋಬೇಕು ಮಿಸ್ಟರ್ ಬೆಲ್ಲದ್, ನೋ, ಅರ್ಥ ಮಾಡ್ಕೋಬೇಕು. ಹಾಗಾಗಿ ತಾವು ತಿಳ್ಕೊಂಡು ಮಾತಾಡೋದು ಒಳ್ಳೆಯದು ಅಂತಂಥೇಳಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ತೇನೆ. ಮೀಸಲಾತಿ ಹೇಗೆ ತಾವು ಬಸವೇಶ್ವರನ ಪೂರ ಅರ್ಥ ಮಾಡ್ಕೊಂಡಿಲ್ಲ ಅಂತ ಕಾಣುತ್ತೆ. ತಾವು ವೀರಶೈವ ಲಿಂಗಾಯತ ಧರ್ಮವೇ ಬಸವೇಶ್ವರ ಧರ್ಮ. ಅದು ಮೀಸಲಾತಿಯನ್ನು ಯಾವ ರೀತಿ ಕೊಟ್ಟರು ಆವಾಗಲೇ 12ನೇ ಶತಮಾನದಲ್ಲಿ ಯಾರೂ ಕಣ್ಣೆತ್ತಿ ನೋಡದ ಸಮಾಜಗಳ ಕೇರಿಗೆ ಬಸವಣ್ಣವರು ಹೋಗ್ತಾರೆ, ದಲಿತರ ಬೀದಿಗೆ ಸಹಪಂಕ್ತಿ ಭೋಜನ ಮಾಡ್ತಾರೆ ಅಲ್ಲಿ, ಅವ್ರ ಜೊತೆಗೆ ತಪ್ಕೋತಾರೆ, ದಲಿತನನ್ನು ನನ್ನಯ್ಯ ಕಕ್ಕಯ್ಯ ಅಂತಾರೆ. ಆಗ ಅಲ್ಲಿಯ ದಲಿತರು, ಸ್ವಾಮಿ ಯಾರೂ ಕಣ್ಣೆತ್ತಿ ನೋಡದೆ ನಮ್ಮ ಕೇರಿಗೆ ಬಂದಿದ್ದೀರಾ, ನಮಗೆಲ್ಲ ಭಾಳ ಸಂತೋಷ ಆಗಿದೆ, ಧೈರ್ಯ ಬಂದಿದೆ ಅಂತಂಥೇಳಿ ತಮ್ಮ ಮೈ ತೊಗಲನ್ನೇ ಮಿಟ್ಟಾಗಿ ಮಾಡಿಕೊಡ್ತಾರೆ.
ಸ್ವಾಮಿ, ಇದನ್ನು ತಾವು ಮೆಟ್ಕೊಂಡು ಹೋಗಬೇಕು ಅಂತಾರೆ. ಬಸವೇಶ್ವರರು ಮೆಡಲಿಲ್ಲ ಅದನ್ನು, ತಲೆಯ ಮೇಲೆ ಹೊತ್ತು ಹೋಗ್ತಾರೆ ಅದನ್ನು. ಅದೇನು ಸಂದೇಶ ಏನದು ತಲೆಯ ಮೇಲೆ ಹೊತ್ತು ಹೋಗಿದ್ದು? ಶತಶತಮಾನಗಳಿಂದ ತೊತ್ತಿನ ಮಗನಾಗಿ ಹೊತ್ತು ಕೂಳಿಗೂ ಗತಿ ಇಲ್ಲದಂಥ ಸಮಾಜಗಳ ಜನರನ್ನು ಉಳ್ಳವರು ತಲೆಯ ಮೇಲೆ ಹೊತ್ತು ಹೋಗಬೇಕು ಅಂತಕ್ಕಂಥದ್ದೇ ಮೀಸಲಾತಿಯ ಸಂದೇಶ ಬಸವೇಶ್ವರ ಹೊತ್ಕೊಂಡು. ಇವೆಲ್ಲ ಅರ್ಥ ಮಾಡ್ಕೋಬೇಕು ಮಿಸ್ಟರ್ ಬೆಲ್ಲದ್. ನೀವು ಯಾವ್ಯಾವುದೋ ದೇಶದಲ್ಲಿ ಏನೇನೋ ಡಿಗ್ರಿ ತೊಗೊಂಬಂದ್ಬಿಟ್ರು, ಇಲ್ಲಿ ನೀವು ಕೆಟ್ಟ ಕೆಟ್ಟದಾಗಿ ಮಾತಾಡೋದು, ತಪ್ಪು ತಪ್ಪು ಮಾತಾಡೋದು ಸರಿಯಾಗಲ್ಲ, ಅವಳು ಸರಿಯಾಗಲ್ಲ. ಸೊ ಹಾಗಾಗಿ ಮತ್ತು ಎಲ್ಲ ಹಾಸ್ಟೆಲ್ಗಳಲ್ಲೂ ರಿಸರ್ವೇಷನ್ ಇದೆ. ವೀರಶೈವ ಲಿಂಗಾಯತರು ಎಲ್ಲ ಹಾಸ್ಟೆಲ್ಗಳಲ್ಲೂ ಇದೆ. ಉದ್ಯೋಗದಲ್ಲಿ ಮೀಸಲಾತಿ ಇದೆ. ಮತ್ತು ಎಲ್ಲ 20 ಅಂಶದ ಕಾರ್ಯಕ್ರಮದಲ್ಲೂ ಕೂಡ ಇದೆ ನಿಮಗೆ. ಇಷ್ಟೆಲ್ಲ ಇದೆ, ಇಷ್ಟೆಲ್ಲ ತಿಳ್ಕೋಬೇಕು ತಾವು, ಇಷ್ಟೆಲ್ಲ ತಿಳ್ಕೋಬೇಕು. ಮತ್ತು ಇದು ಯಾರು ಸ್ವಾಮಿಗಳು ನಾನು ನೋಡ್ತಾ ಇದ್ದೀನಿ, ಈ ನಮ್ಮ ಸಿದ್ದರಾಮಯ್ಯನವ್ರ ಜೊತೆ ಇರುವಂಥ ಭಾರಿ ದೋಸ್ತಿಗಳಿದ್ದಾವೆ, ಯಾವ ಮಾತಾಡಲ್ಲ ರೀ. ಸುಮ್ಮನೆ ಬರೀ ವರ್ಗಾವಣೆ ಅರ್ಜಿ ಇಟ್ಕೊಂಡು ಬರ್ತೇವೆ ವಾಪಸ್ ಅಷ್ಟೇ. ಮಾತಾಡಬೇಕು. ಈಗ ಸಿದ್ದರಾಮಯ್ಯ ನಾನು ಮೀಸಲಾತಿ ಪರ ಇದ್ದೀನಿ, ಭಾಳ ಅತ್ಯಂತ ದುರ್ಬಲ ವರ್ಗಗಳ ಪರವಾಗಿದ್ದೀನಿ ಅಂತ ನೀವು ಮಾತಾಡ್ತೀರ ಸಿದ್ದರಾಮಯ್ಯ, ನಿಮ್ಮ ಪರವಾಗಿ ಯಾವನ್ ಮಾತಾಡ್ತಾವ ಇವತ್ತು? ಇವತ್ತು 2A ಸ್ವಾಮಿಗಳೆಲ್ಲ ದೊಡ್ಡ ದೊಡ್ಡ ಗಲಾಟೆ ನಡೀತಾ ಇತ್ತು. ಯಾರು ನಮ್ಮ ಎಂಥವ್ರು ಸ್ವಾಮಿಗಳು, ಪಂಚಮಸಾಲಿ ಸ್ವಾಮಿ,
ಜಯ ಮೃತ್ಯುಂಜಯ ಸ್ವಾಮಿ.
ಜಯಾಮೃತ್ಯುಂಜಯ ಸ್ವಾಮಿ. 2A ನಮಗೆ ಕೊಡಬೇಕು ನೀವು, ಅನ್ಯಾಯ ಆಗಿದೆ ನಮಗೆ. ಹೇಗೆ 2Aನಲ್ಲಿ ಇರೋರು ಯಾರು ಸ್ವಾಮಿ? ಮಡಿವಾಳರು, ಕುಂಬಾರರು, ತಿಗಳರು, ಸವಿತಾ ಸಮಾಜ, ಕ್ಷೌರಿಕರು, ದೇವಾಡಿಗ, ಈಡಿಗ, ಗೊಲ್ಲರ್, ಉಪ್ಪಾರ, ಹೆಳವರ್, ವಿಶ್ವಕರ್ಮ, ಸಿಳ್ಳೆಕ್ಯಾತ, ಜೋಗಿ, ಇಂಥವೆಲ್ಲ 2Aನಲ್ಲಿದ್ದಾವೆ. ನಿಮ್ಮ ಜೊತೆ ಓಡೋಕ್ಕಾಗತ್ತೇನ್ರಿ ಬೆಲ್ಲತ್? ಅಯ್ಯೋ ದೇವ, ಕೋಟ್ಯಾನುಕೋಟಿ ಆಸ್ತಿ ಇರೋರ ಜೊತೆಗೆ, ವಿದೇಶದಲ್ಲಿ ಓದುವಂಥ ನಿಮ್ಮ ಜೊತೆಗೆ ಈ ಜನ ಓಡೋಕ್ಕೆ ಸಾಧ್ಯನ? ಅರ್ಥ ಮಾಡ್ಕೋಬೇಕು. You must study the philosophy of Basaveshwara. No, ಸುಮ್ಮ ಸುಮ್ಮನೆ ಮಾತಾಡಬಾರ್ದು, ಸುಮ್ಮ ಸುಮ್ಮನೆ ಮಾತಾಡಬಾರ್ದು. ಮತ್ತು ದೇವರಾಜರಸು ಕೂಡ ವೀರಶೈವ ನಾಯಕತ್ವ ಭಾಳಷ್ಟು ರೀತಿ ಬಳಸಿದಂಥವ್ರು. ಪಿರಿಯಾಪಟ್ಟಣದ HM ಚನ್ನಬಸಪ್ಪನವರು ದೊಡ್ಡ ನೀರಾವರಿಗೆ ಅವರೇ ಮಂತ್ರಿ, ಆರೋಗ್ಯಕ್ಕೂ ಅವರೇ ಮಂತ್ರಿ ದೇವರಾಜರಸ ಕಾಲದಲ್ಲಿ. ಆಯಿತಾ? ಆಮೇಲೆ ಯಾರ್ಯಾರಿದ್ದರು ಅದರಲ್ಲಿ? ಸಿದ್ಧವೀರಪ್ಪನವರು, ಗಾಂಜಿ ವೀರಪ್ಪನವರು, ಮಾರ್ಗದ ಮಲ್ಲಪ್ಪನವರು ಇತ್ಯಾದಿಯಾಗಿ ಅವತ್ತಿನ
Nagaratnamma, KS Nagaratnamma.
ನಾಗರತ್ನಮ್ಮ, ಗುಂಡ್ಲುಪೇಟೆ.
ಹಾಂ, ನಾಗರತ್ನಂನವರಿದ್ದರು, ಅವರನ್ನು ಸ್ಪೀಕರ್ ಮಾಡಿತ್ತು. ಹೀಗೆ ವೀರಶೈವರು ರಾಜಕೀಯವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಹಲವಾರು ರೀತಿಯಲ್ಲಿ ಸರ್ಕಾರಗಳು ಬೆಂಬಲ ಕೊಡ್ತಾ ಬಂದಿದ್ದವು. ದೇವರಾಜರಸರು ಕೂಡ ಕೊಟ್ಟಿದ್ದಾರೆ. ಹೆಚ್ಚು ಏನಪ್ಪ ಅಂದರೆ ಬಹಳ ವರ್ಷಗಳಿಂದ ಉದ್ಯೋಗ ಇಲ್ಲದೆ, ಶಿಕ್ಷಣ ಇಲ್ಲದೆ, ಆರೋಗ್ಯ ಇಲ್ಲದೆ ಆ ಜನಕ್ಕೆ ಸ್ವಲ್ಪ ಹೆಚ್ಚು ಒತ್ತು ಕೊಟ್ಟರು. ಅದನ್ನು ಯಾಕೆ ಕೊಟ್ರಿ ಅಂತ ನೀವು ಕೇಳೋದಿದೆಯಲ್ಲ, ನೋ ನೋ, ಇದು ಬಸವೇಶ್ವರ ತತ್ವ ಸಿದ್ಧಾಂತಗಳಿಗೆ ವಿರೋಧ ಇದು, ವಿರೋಧ ಇದು. ಸ್ವಾಮಿಗಳೇ, ತಾವು ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಪಂಚಮಸಾಲಿ ಸ್ವಾಮಿಗಳೇ, ನೀವು ಕೇಳೋದು ತಪ್ಪು ಅಂತ ಹೇಳ್ತಾ ಇಲ್ಲ ನಾನು. ಬಟ್ ಆದರೂ ಕೂಡ ತಾವು ಸಮಾಜದ ಸ್ಥಿತಿಗತಿಗಳನ್ನು, ದೇವರಾಜರಸು ಮುಂದಿದ್ದಿದ್ದು, ಅವರ ಮುಂದ್ಗಡೆ ಇದ್ದಿದ್ದೇನಪ್ಪ ಅಂತಂದರೆ ಬಡತನ, ಸಾಮಾಜಿಕ ನ್ಯಾಯ, ಸಮಾಜದಲ್ಲಿ ಅವಹೇಳನ, ಅವಮಾನ, ಇವು ದೇವರಾಜರಸು ಮುಂದೆ ಇತ್ತೆ ಹೊರತು ಜಾತಿ ಇರಲಿಲ್ಲ ಅವ್ರ ಹತ್ರ. ಅವ್ರ ಮುಂದೆ ಇದ್ದಿದ್ದು ಇವೇ ಹೊರತು ಜಾತಿ ವಿಚಾರ ಅವರಲ್ಲಿ ಇರಲಿಲ್ಲ. ಹಾಗಾಗಿ ಎಲ್ರಿಗೂ ಕೊಟ್ಟಿದ್ದಾರೆ, ಎಲ್ರಿಗೂ ಕೊಟ್ಟಿದ್ದಾರೆ. 50% ಮೇಲೆ ಹೋಗಬಾರ್ದು ಅಂತ there is A tap ಇದಿದೆ ಇವತ್ತು, ಕ್ಯಾಪ್. ಸೊ ಹಾಗಾಗಿ ಇನ್ನು 50% ನಾನ್ ರಿಸರ್ವೇಷನ್ ಇದಿಲ್ಲ, ಯಾರು ಅದರಲ್ಲಿ ಬರೋರು ನೀವೇ. ಉಳಿದ 50%ಅಲ್ಲಿ ಯಾರು ಸ್ವಾಮಿ? ನೀವೇ ಬರ್ತಾ ಇರೋದು, ಬೇರೆಯವ್ರು ಯಾರೂ ಬರ್ತಾ ಇಲ್ಲ. ಕಷ್ಟ ಇದೆ. ಈಗ ಇವರಿದ್ದಾರೆ ನಮ್ಮ ಮಾರ್ವಾಡಿ, ಅವ್ರ್ಯಾರು ಜೈನಿಗರೂ ಇಲ್ಲ, ಅವ್ರು ನೀವು ಅದೆಲ್ಲ ನೀವೇ ತಗೋತಾ ಇದ್ದೀರ. ಸೊ ಹಾಗಾಗಿ ದಯವಿಟ್ಟು ಯಾವುದೇ ಶಾಸಕರಾಗಲಿ ಸ್ವಾಮಿಗಳಾಗಲಿ ಈ ದೇಶದಲ್ಲಿ ಮೀಸಲಾತಿಯ ಬಗ್ಗೆ ಮಾತಾಡುವಂಥ ಸಂದರ್ಭ ಇಲ್ಲ. ಅದು ಮಹಾರಾಜರು ಏನ್ರಿ ಆ ಕಾಲಕ್ಕೇನೆ ಮೀಸಲಾತಿ, ವಿಶ್ವೇಶ್ವರಯ್ಯನವರು ಮೀಸಲಾತಿಯನ್ನು ವಿರೋಧ ಮಾಡಿದ್ರು. ನಾವು ಇದಕ್ಕೆ ಸೈನ್ ಹಾಕಲ್ಲ, ನಾನು ದಿವಾನ್ರು ಆಗ ಹೇಳಿದ್ರು ಮಹಾರಾಜರು, ನಿಮ್ಮ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ನೀವು ಹೋಗ್ಬೋದು ಅಂತೇಳಿ. ಹಾಗಾಗಿ ಮೈಸೂರು ಮಹಾಸಂಸ್ಥಾನ ಆಳಿದಂಥ ಅರಸರುಗಳು ತಂದಂಥ ಹಲವಾರು ಕಾರ್ಯಕ್ರಮಗಳು ಸಾಮಾಜಿಕ ನ್ಯಾಯದ ಧೋರಣೆಯ ಕಾರ್ಯಕ್ರಮಗಳು, ಅದನ್ನು ಮುಂದುವರಿಸಿದವರೇ ಅರಸರು, ದೇವರಾಜ್ ಅರಸರವರು. ಹಾಗಾಗಿ ತಾವೆಲ್ಲ ಅರ್ಥ ಮಾಡ್ಕೋಬೇಕು ಅಂತಕ್ಕಂಥದ್ದನ್ನು ನಾನು ವಿನಂತಿ ಮಾಡ್ತಾಯಿದ್ದೀನಿ. ಆದರೆ ನಾನು ಸಿದ್ದರಾಮಯ್ಯನವ್ರಿಗೂ ವಿನಂತಿ ಮಾಡ್ತಾಯಿದ್ದೀನಿ, ಇದೇನಿದು ನೀವು ಕಾಂತರಾಜು ವರದಿನೂ ಕೂಡ ಈಚೆಗೂ ತರಲಿಲ್ಲ, ಇದೇನಾ ನಿಮ್ಮ ಧೈರ್ಯ?
ಈಗೆಲ್ಲ ಗುಲ್ಬರ್ಗ ಅಲ್ಲೆಲ್ಲ ಹೋಗಿ ಸಂಗೊಳ್ಳಿ ರಾಯಣ್ಣ ಅಂತೀರಿ ನೀವು. ಸಂಗೊಳ್ಳಿ ರಾಯಣ್ಣನ ಧೈರ್ಯ ಯಾಕೆ ನಿಮಗಿಲ್ಲ? ಬರೀ ಮಾತಾಡೋದಷ್ಟೇ ನೀವು ಮಾತಾಡೋದಷ್ಟೇ. ಅಹಿಂದ ಅಹಿಂದ ಅಂತೀರ. ಈ ಕಾಂತರಾಜ್ ರಿಪೋರ್ಟಲ್ಲಿ ಏನಿದೆ? ಇಡೀ ರಾಜ್ಯದ ಎಲ್ಲ ಜಾತಿ ಜನಾಂಗ ಧರ್ಮ ಭಾಷಿಕರ ಶೈಕ್ಷಣಿಕ, ಆರ್ಥಿಕ, ಸಾಮಾಜಿಕ ಅದೊಂದು ವಿಶ್ಲೇಷಣೆ ಆಗಿದೆ. ಅದನ್ನು ಅಟ್ಲೀಸ್ಟ್ ಜನಕ್ಕೆ ತಿಳ್ಕೊಳ್ಳೋಕ್ಕಾದ್ರು ನೀವು ಈಚೆ ಬಿಡಲಿಲ್ಲ, ಅಕ್ಸೆಪ್ಟೇ ಮಾಡ್ಕೊಳ್ಳಿಲ್ಲ ಸಿದ್ದರಾಮಯ್ಯನವರು ನೀವು. ಮತ್ತೇನು ಮಾತಾಡ್ತೀರ ನೀವು? ನೋ, ಈ ಕಡೆ ಬಂದಾಗ ಬಸವಣ್ಣ ಅಂತೀರಿ, ಈ ಕಡೆ ಬಂದಾಗ ಎಂಥದ್ದು ಅಂಬೇಡ್ಕರ್ ಅಂತೀರಿ, ಆ ಕಡೆ ಹೋದರೆ ಸಂಗೊಳ್ಳಿ ರಾಯಣ್ಣ ಅಂತೀರಿ. ಅಷ್ಟೇ, ಬರೀ ಭಾಷಣಕ್ಕೆ ಸೀಮಿತ ಆಗೋಯ್ತು ನಿಮ್ಮದು. ನೋ. ಸೊ ಹಾಗಾಗಿ ಇವತ್ತು ಅದ್ರ ಜೊತೆಗೆ ಈ ನಮ್ಮ ಮುನಿರತ್ನಂ ನಮ್ಮ BJP ಶಾಸಕರು ಅವರು ನಮ್ಮ ಜೊತೆನೇ ಬಂದಿದ್ದವರು ಕಾಂಗ್ರೆಸ್ ಬಿಟ್ಟು 17 ಜನದಲ್ಲಿ ಯಡಿಯೂರಪ್ಪನವ್ರನ್ನ ಮುಖ್ಯಮಂತ್ರಿ ಮಾಡಬೇಕು ಅನ್ನೋ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಒಂದು ಮುಖ್ಯಮಂತ್ರಿನೂ ಮಾಡಿದರು. ಬಟ್ ಏನು ರೀ ನೀವು ಮಾತಾಡೋದು ಮುನಿರತ್ನ? ಥೂ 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 ಥೂ. ಬಿಟ್ಟು ಎಲ್ಲದಕ್ಕೂ ಪಾರ್ಟಿ ಆಗಬಾರ್ದು, ಕೆಟ್ಟದ್ದಕ್ಕೂ ಪಾರ್ಟಿ, ಒಳ್ಳೆಯದಕ್ಕೂ ಪಾರ್ಟಿ ಆಗಬಾರ್ದು. ನಾನು I condemn Munirathna. ಒದ್ದು ಒಳಗೆ ಹಾಕ್ರಿ ಅವನ್ನ ಮೊದಲು ಫಸ್ಟು. ಹಾಕಿದ್ದೀರ ಈಗ ಒಳಗೆ ಇರಬೇಕು ಒಂದೆರಡು ದಿವಸ ಅವರೆಲ್ಲ ಜೈಲಲ್ಲಿ ಅವರು. ಏನು ರೀ ಸಮಾಜದಲ್ಲಿ ಒಂದೊಂದು ಜಾತಿ ಬೈಯೋದು ಅಂದ್ರೆ ಹಿಡಿದು, ಹಾಂ, ಜಾತಿ ನಿಂದಕ ನಿಂದಿಸ್ಬಿಟ್ಟು ಓಡೋಯ್ತೀರ ನೀವು ತಮಿಳ್ನಾಡಿಗೆ. ಹಾಂ, ಮತ್ತು ಈ ನಾಗಮಂಗಲದ ಇಶ್ಯೂನೂ ಅಷ್ಟೇ ರೀ. ನಾನು ಎಲ್ಲ ನಾಯಕರಿಗೂ ಹೇಳ್ತೀನಿ, ಜಿಲ್ಲಾ ಉಸ್ತುವಾರಿ ಸಚಿವರುಗಳಿಗೆ, ನಿಮ್ಗೆ ಯಾಕೆ ಒಂದು ಮೀಟಿಂಗ್ ಮಾಡೋಕ್ಕೇನು? ಈಗ ಆಯ್ತಪ್ಪ, ಗಣಪತಿ ಬಂತು, ಹೌದು, ಎಲ್ಲ ಕಡೆ ಚಾಮರಾಜನಗರದಲ್ಲಿ ಹಿಂದೆ ಏನಿತ್ತು ರೀ ಗಣಪತಿದು? ಅಯ್ಯೋ ದೇವಾ, 6-6 ತಿಂಗಳಾದರೂ ಗಣಪತಿ ಬಿಡಂಗಿಲ್ಲ. ಭಾರಿ 2-3 ಜಿಲ್ಲೆಯಿಂದ ಯಾಕೆ ಬೇಕು ಹೇಳಬೇಕು. ಗಣಪತಿ ಮಸೀದಿ ಮುಂದೆ ಬಂದಾಗ ಒಂದು ಹಾರ ಹಾಕ್ರಿ ಅಂತ ಮುಲ್ಲಾಗಳು ಹೇಳಬೇಕು ಗುರುಗಳು. ಮುಸ್ಲಿಮರು ಮೆರವಣಿಗೆ ನಮ್ಮ ಹಿಂದೂ ದೇವಸ್ಥಾನ ಮುಂದೆ ಬಂದಾಗ ಅವ್ರಿಗೊಂದು ಸೆಕೆಂಡ್ ಕೊಟ್ಟು ಅವ್ರಿಗೂ ಹಾರ ಹಾಕಿ ಕಳಿಸ್ಬೇಕು. ಏನಿದೆ ಅದರಲ್ಲಿ ಕಳ್ಕೊಳ್ಳೋದೇನಿದೆ? ಇದನ್ನು ದೊಡ್ಡ ರಾದ್ಧಾಂತ ಮಾಡಿಕೊಂಡು ಎಕ್ಸ್ ಚಕ್ಕರ್ ಲಾಸ್ ಆಗ್ತಾ ಇದೆ ಪೊಲೀಸ್ಗೆ ಇವತ್ತು ದಿವಸ. ಜನರ ಶಾಂತಿ ಎಷ್ಟು ಕದಡ್ತಾ ಇದೆ ಇವತ್ತು. ಅದೇ ಚಲುವರಾಯ ಸ್ವಾಮಿಯವರು ಒಂದು ಮೀಟಿಂಗ್ ಮಾಡಿದ್ರೆ ಆಗ್ತಿಲ್ವೇ?
ನೋಡಪ್ಪ, ನಾಳೆ ಗಣಪತಿ ಬಿಡ್ತಾವ್ರೆ, ಸ್ವಲ್ಪ ಎಲ್ಲ ಒಟ್ಟಿಗೆ ಹೋಗೋಣ ಬನ್ನಿ, ನಾನೇ ಇರ್ತೀನಿ ಮುಂದ್ಗಡೆ. ಐಕ್ಳು ಮಕ್ಕಳಿಗೆಲ್ಲ ಬುದ್ಧಿ ಹೇಳ್ಕೊಂಡು ಸ್ವಲ್ಪ. ಹಾಂ, ಜಿಲ್ಲಾ ಮಂತ್ರಿಗಳು ಸುಮ್ಮನೆ ರೀ ಭಾಷಣ, ಎಲ್ಲಿ ಏನಿದೆ ಸೂಕ್ಷ್ಮತೆಗಳೇನಿದಾವೆ ಯಾವ್ಯಾವ ಜಿಲ್ಲೆನಲ್ಲಿ, ಯಾವ್ಯಾವ ತಾಲೂಕಿನಲ್ಲಿ ಯಾವ್ಯಾವ ಸೂಕ್ಷ್ಮತೆ ಇದನ್ನು ನೀವು ಅರ್ಥನೇ ಮಾಡ್ಕೊಳ್ದೇವ್ರು ಮತ್ತು ಯಾವ ಸೀಮೆ ಜಿಲ್ಲಾ ಮಂತ್ರಿಗಳು ನೀವು? Thank you sir.
Sir, ಈಗ ಬಿಜೆಪಿ ಆಗಿರುವಂಥ ಹಗರಣಗಳ ತನಿಖೆಗೆ ರಾಜ್ಯ ಸರ್ಕಾರನೂ ಕೂಡ ಈಗ ಕಮಿಟಿ ಕೂಡ ಮಾಡ್ಕೊಂಡಿದೆ. ಈಗ ಪರಮೇಶ್ವರ್ ಅವರು ಅದರ ಅಧ್ಯಕ್ಷರಾಗಿದ್ದಾರೆ.
ಹಾಂ ಹಾಂ ಹೌದು
ತಾವು ಕೂಡ
ಹೌದು. ನಾಲ್ಕು ಜನ ಐದು ಜನ ಮಂತ್ರಿಗಳನ್ನ ಇಟ್ಟು ಒಂದು ಕಮಿಟಿ ಮಾಡಿದ್ದಾರೆ. BJPಯ ಕಾಲದಲ್ಲಿ ಹಗರಣಗಳಾದಂಥ ತನಿಖೆ ಮಾಡಿ FIR ಮಾಡಬೇಕು. ಸಿದ್ದರಾಮಯ್ಯನವರೇ, ನೀವೇನು ಮರೆತು ಬಿಡ್ತೀರಾ ಹೇಗೆ? ನಿಮಗೇನು ಮರ್ವ ಅಥವಾ ಸುಮ್ಮನೆ ಮರ್ವ ನಿಮಗೆ? 3667 ಎಕರೆ ಭೂಮಿಯನ್ನು ಬಳ್ಳಾರಿಯಲ್ಲಿ ಜಿಂದಾಲ್ಗೆ ಕೊಡಬೇಕು ಅಂತಂಥೇಳಿ ಯಡಿಯೂರಪ್ಪನವರು ತಮ್ಮ ಸರ್ಕಾರದಲ್ಲಿ ರೆಸೊಲ್ಯೂಷನ್ ಮಾಡಿದಾಗ ನಾನು BJPಯವನೇ ಆದರೂ ಕೂಡ ಅದನ್ನು ವಿರೋಧ ಮಾಡಿದೆ. ಇಲ್ಲೇ ಮೈಸೂರಲ್ಲೇ ಫಸ್ಟ್ ವಿರೋಧ ಮಾಡಿದ್ರು, ಬೆಂಗಳೂರು ಡೆಲ್ಲಿ ತನಕನೂ ಹೋಗಿ ಸ್ಟಾಪ್ ಮಾಡಿಸ್ದೆ ಅದನ್ನು. ನೀವೇನು ಮಾಡಿದ್ರಿ ಸ್ಟಾಪ್ ಮಾಡಿಸಿದ್ದನ್ನು? ನೀವು ಅದನ್ನು ಎಸ್ ಯಡಿಯೂರಪ್ಪನವ್ರು ಸುಮ್ಮನೆ ಸಬು ಯಡಿಯೂರಪ್ಪನವ್ರ ಕಾಲದಲ್ಲಿ ಆಗಿದ್ದು ನಾವು ಕೊಡ್ತಾಯಿದ್ವಿ ಜಾರಿಗೆ. ಯಾವ ಸೀಮೆ ಇದ್ರಿ ಯಡಿಯೂರಪ್ಪನವ್ರ ಕಾಲದಲ್ಲಿ? ನೀವು ಅದನ್ನು ಎಸ್ ಮತ್ತೆ ಯಾವ ಸೀಮೆ ನೀವು ಕತೆ? ಯಡಿಯೂರಪ್ಪನವ್ರು ಮಾಡಿಬಿಟ್ಟಿದ್ರಂತೆ, ಅದಕ್ಕೆ ನಾವು ಜೈ ಅಂತೀವಿ ಅಂತ. ಮತ್ತು ನಿಮ್ಮದೇನು ಸರ್ಕಾರನೋ ಅಥವಾ ಈ ಶಾಡೋ ಆಫ್ BJPನೋ ನೀವು? Are you the shadow of BJP? ನೀವು ಒಂದು ಕಮಿಟಿ ಬೇರೆ, ಹಾಗಾದ್ರೆ ಯಾರ ಮೇಲೆ FIR ಹಾಕಬೇಕು? ಸಿದ್ದರಾಮಯ್ಯನ ಮೇಲೆ FIR ಹಾಕಬೇಕು ಅಥವಾ ಯಡಿಯೂರಪ್ಪನ ಮೇಲೆ FIR? The people of Karnataka must decide this, ಯಾರ ಮೇಲೆ FIR ಹಾಕಬೇಕು ಅಂತ. ಏನು ಜನ ದಡ್ರು ಅಂದ್ಕೊಂಬಿಟ್ರು ಸಿದ್ದರಾಮಯ್ಯ. ಹಾಗಾಗಿ ಇವೆಲ್ಲ ಬೂಟಾಟಿಕೆಗಳು ಬೇಡ್ರಿ, ಇವೆಲ್ಲ ಅನ್ಕೊಂಡು ಯಾರಿಗೆ ಗೊತ್ತಿಲ್ಲ ಯಾರೇನು ಅಂತೇಳಿ.
ಅದನ್ನ ಬೆದರ್ಸಕ್ಕೆ ಇಟ್ಕೋತಾ ಇದಾರ ಎದುರ್ಸಕ್ಕೆ.
ಹಾಂ ಹಾಂ ಹಾಂ, ಯಾರು ಬೆದರ್ತಾರೆ ಸ್ವಾಮಿ ಇಲ್ಲಿ? ಈಗ ಕಳ್ಳರ ಸಂತೆನಲ್ಲಿ ಯಾವ ಕಳ್ಳ ಯಾರು ಹೆದರ್ತಾನೆ ಕತೆ ಅಂತ. ಹಾಂ
ಸರ್, ಈಗ ಸಿದ್ದರಾಮಯ್ಯ ಇನ್ನೊಂದು ದಾಳ ಉರುಸ್ತಾ ಇದ್ದಾರೆ ತಮ್ಮನ್ನ, ತಾನೊಬ್ಬ ಬ್ಯಾಕ್ವರ್ಡ್ ಅನ್ನೋ ಕಾರಣಕ್ಕೋಸ್ಕರವಾಗಿ ಟಾರ್ಗೆಟ್ ಆಗ್ತಾ ಇದ್ದೀನಿ, ಹಂಗಾಗಿ ನನ್ನನ್ನು ಇಳಿಸ್ತಾ ಪ್ರಯತ್ನ.
ಹಾಂ ಹಾಂ ಹಾಂ, ಅದಲ್ಲ ಅದಲ್ಲ ಅಲ್ಲ, ನಿಜ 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 ನಿಜ, ಅದೆಲ್ಲ ನಿಜ. ಈಗ ನಾನು ಹೆಚ್ಚು ಹೇಳೋಕ್ಕೋಗಲ್ಲ. ಸಿದ್ದರಾಮಯ್ಯನವರು ನಿಜ ಕೆಲಸಕಾರ ಎಲ್ಲ ಇದ್ದರು, ಈ ನಾಡಿನ ದುಃಖಿತರ ಧ್ವನಿಯಾಗಿದ್ದರು ಅವರು. ಸಿದ್ದರಾಮಯ್ಯ ಫಸ್ಟ್ ಟರ್ಮ್ ತನಕ ಈ ನಾಡಿನ ದುಃಖಿತರ ಧ್ವನಿಯಾಗಿದ್ದರು. ಎರಡನೇ ಟರ್ಮ್ ಬರ್ತಿದ್ದಂಗೆ ನೀವು ಭ್ರಷ್ಟರ ಧ್ವನಿಯಾಗಿದ್ದೀರಾ, ನೀವು ಭ್ರಷ್ಟರ ಧ್ವನಿಯಾಗಿದ್ದೀರಾ ನೋಡಿ. ಹಾಂ, ಯಾರೂ ಒಪ್ಪಲ್ಲ ಇದನ್ನು, ಯಾರೂ ಒಪ್ಪಲ್ಲ ಇದನ್ನು.
ಸರ್, ಈಗ ಸಿದ್ದರಾಮಯ್ಯ ಅವ್ರ ಮೇಲೆ ಇಷ್ಟೆಲ್ಲ ಅಲಿಗೇಷನ್ ಇದ್ರು ಸ್ವಾಮೀಜಿಗಳ ಒಂದು ಏನಿದೆ ಅವ್ರ ಬೆಂಬಲವಾಗಿ ನಿಂತಿದೆ ಸರ್. ಸ್ವಾಮೀಜಿಗಳು ಏನು ಎಷ್ಟು ಮಟ್ಟಿಗೆ ಈ ರಾಜಕಾರಣದಲ್ಲಿ ಇನ್ವಾಲ್ವ್ ಆಗೋದು ಎಷ್ಟು ಮಟ್ಟಿಗೆ ಸರಿ ಸರ್?
ಅದೇ ಸ್ವಾಮೀಜಿಗಳೇ ರಾಜಕಾರಣಿಗಳು, ರಾಜಕಾರಣಿಗಳೇ ಸ್ವಾಮಿಗಳು, ಹಂಗಾಗಿ ಕೂತವ್ರಿ ಕತೆ. ಯಾವ ಯಾವ ಮಠ ರಾಜಕಾರಣದಲ್ಲಿಲ್ಲ, ಯಾವ ಮಠ ರಾಜಕಾರಣದಲ್ಲಿಲ್ಲ, ಏನೋ ಒಂದು ಅರ್ಥ ಆಗ್ತಾ ಇಲ್ಲ ರೀ ಕತೆ. ಜನವೇ ಎದ್ದು ನಿಂತು ಎಲ್ಲರಿಗೂ ಬಡಿಯೋ ತನಕ ಏನೂ ಆಗಲ್ಲ ರೀ. ಜನತಂತ್ರ ವ್ಯವಸ್ಥೆಯಲ್ಲಿ ಜನರ ಕಾನ್ಷಿಯಸ್ಸು ಸರಿಯಾಗಬೇಕು, ಜನ ಧೈರ್ಯ ತೊಗೊಂಡು ಮುನ್ನುಗ್ಗಬೇಕು. ಯಾಕೋ ನಮ್ಮ ಯುವಕರು ಯಾವ ರೀತಿಯಾಗಿ ಬರ್ತಿಲ್ಲ, ಏನೂ ಇಲ್ಲ. ಈ ಓದೋ ಹೈಕ್ಳೆಲ್ಲ ಬರೀ ನಂಬರ್ ತೆಗೆಯೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾರೆ ಅವರೆಲ್ಲರೂ ಪಾಪ.
ಸರ್, ಎಲ್ಲರ ಮೇಲೆ ಪ್ರಕರಣ ದಾಖಲಿಸ್ತಾರಲ್ಲ, ಎಲ್ಲದಕ್ಕೂ ಅನುಮತಿ ತಗೋಬೇಕು. ಅನುಮತಿ ತಗೊಳ್ಳೋದಾದ್ರೆ ಪೊಲೀಸ್ ಕೇಸ್ ಹಾಕ್ತಾರೆ. ಅದಕ್ಕೆ ಎಲ್ಲ ಹೆದರ್ತಾವ್ರೆ, ನಮ್ಗೆ ಹಾಕ್ಬೇಕು ಅಂತ.
ಪ್ರಜಾ ಈ ಸಿ ಬಿ ನಮ್ಮ ಮಾದೇವಪ್ಪನಿಗೆ ಹೇಳ್ಬೇಕು, ಪ್ರಜಾಪ್ರಭುತ್ವ ಸಂವಿಧಾನ ಎಲ್ಲಪ್ಪ ಇಲ್ಲಿ ಪ್ರಜಾಪ್ರಭುತ್ವ ಸಂವಿಧಾನ ಎಲ್ಲದೆ ಮಾದೇವಪ್ಪ, ಹೇ ಜಿಲ್ಲಾ ಮಂತ್ರಿ ಮಾದೇವಪ್ಪ ಎಲ್ಲದಪ್ಪ.
ಸಂವಿಧಾನ ಪೀಠ.
ಸುಮ್ಮನೆ ಬರೀ ಭಾಷಣ ಮಾಡ್ತೀರಿ, ಭಾಷಣ ಮಾಡ್ತೀರಿ. ಇಲ್ಲಿ DC office ಹತ್ರ ಯಾರೂ ಕೂತ್ಕೊಳ್ಳಂಗಿಲ್ಲ, ಚಳುವಳಿಗಿಲ್ಲ.
ಇಲ್ಲ.
ಚಳುವಳಿಯೇ ಈ ದೇಶದ ಸ್ವಾತಂತ್ರ್ಯ. ಮಹಾತ್ಮ ಗಾಂಧಿಯವರು ಸ್ವಾತಂತ್ರ್ಯ ತಂದಿದ್ದು ಚಳುವಳಿಯ ಮೂಲಕ ತಾನೇ, ಸ್ವಾತಂತ್ರ್ಯ ಸಂಗ್ರಾಮ. ಇವಾಗ ಚಳುವಳಿ ಮಾಡ್ತೀನಿ ಅಂದರೆ ಮೊದಲೇ ಅಡ್ವಾನ್ಸ್ ಒಳಗೆ ಆಗ್ತಾ ಇದ್ದೀರಾ.
ಆಮೇಲೆ ಅನುಮತಿ ತಗೋಬೇಕು ಪೊಲೀಸಿಂದ, ಆಮೇಲೆ ಮಾಡಬಾರ್ದು.
ಅನುಮತಿ ಮತ್ಯಾವ ಇಲ್ಲಿ ಸಂವಿಧಾನ ಮತ್ತು ಇದು ಎಂಥದ್ದು ಮೊನ್ನೆ ಬೇರೆ ಎಲ್ಲ ಹೈಕ್ಳು ಮಕ್ಕಳೆಲ್ಲ ಕಟ್ಕೊಂಡು ಉದ್ದಕ್ಕೂ ನಿಲ್ಲಿಸಿದ್ರಿ. ಸಂವಿಧಾನಕ್ಕೆ, ಸ್ವಾತಂತ್ರ್ಯಕ್ಕೆ, ಪ್ರಜಾಪ್ರಭುತ್ವಕ್ಕೆ ಅಪಮಾನ ಮಾಡ್ತಾನೇ ಇದ್ದೀರಾ, ಮತ್ತು ನೀವು ಹೇಳ್ತಲೇ ಇದ್ದೀರಾ ಆ ಪ್ರಜಾಪ್ರಭುತ್ವ ಸಂವಿಧಾನ, ಸಂವಿಧಾನದ ಆಶಯಗಳು. ಸಂವಿಧಾನದ ಆಶಯದಲ್ಲೇ ಬಹಳ ಪ್ರಮುಖವಾದಂಥ ಸತ್ಯಾಗ್ರಹ. ಒಂದು ಸರ್ಕಾರವನ್ನು ಮಣಿಸಬೇಕಂದ್ರೆ ಸತ್ಯಾಗ್ರಹ. ಸತ್ಯಾಗ್ರಹದಲ್ಲಿ ಅಂತ ಬ್ರಿಟಿಷರನ್ನೇ ಮಣಿಸಿದಂಥವ್ರು ಮಹಾತ್ಮ ಗಾಂಧಿಯವರು. ಮರ್ತುಬಿಟ್ರೆ ಈ ಮಹಾದೇವಪ್ಪನವರೇ. Thank you sir.
Thank you sir.